ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಉಚ್ಚಂಗಿ ದುರ್ಗದ ಇತಿಹಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ. ಯಾವೆಲ್ಲ ದೊರೆಗಳು ಈ ಒಂದು ಉಚ್ಚಂಗಿ ದುರ್ಗವನ್ನು ಆಳ್ವಿಕೆಯನ್ನು ಮಾಡಿ ಕೊನೆಯದಾಗಿ ಯಾರ ಕೈಗೆ ಈ ಒಂದು ಉಚ್ಚಂಗಿ ದುರ್ಗ ಸೇರ್ತು, ಯಾರು ಈ ಉಚ್ಚಂಗಿ ದುರ್ಗವನ್ನು ವಶಪಡಿಸ್ಕೊಂಡ್ರು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಒಟ್ಟಾರೆಯಾಗಿ ಆರರಿಂದ ಏಳು ರಾಜ ಮನೆತನಗಳು ಈ ಒಂದು ಉಚ್ಚಂಗಿ ದುರ್ಗವನ್ನು ವಶಪಡಿಸ್ಕೊಂಡು ಆಳ್ವಿಕೆಯನ್ನು ನೋ ಮಾಡ್ತಾರೆ. ಅವ್ಯಾವ್ಯಾವು ಅನ್ನೋದನ್ನು ತಿಳಿತಾ ಹೋಗೋಣ. ಇನ್ನು ಕದಂಬರ ಕಾಲದಲ್ಲಿ ಉಚ್ಚಂಗಿ ದುರ್ಗವನ್ನು ಉಚ್ಚಂಗಿ ಶೃಂಗ ಅಂತ ಹೇಳಿ ಕರೆಯಲಾಗ್ತಾ ಇರುತ್ತೆ. ನಾಲ್ಕನೇ ಶತಮಾನದ ಅಣಜಿಯಲ್ಲಿ ಕಂಡುಬಂದಂತಹ ಶಾಸನದ ಪ್ರಕಾರ ಈ ಪಲ್ಲವರ ರಾಜ ನಾನಕ ದಾಸ್ ಮತ್ತು ಕದಂಬರ ರಾಜ ಕೃಷ್ಣವರ್ಮರ ನಡುವೆ ಒಂದು ದೊಡ್ಡ ಯುದ್ಧನೇ ಈ ಸ್ಥಳದಲ್ಲಿ ನಡೆಯುತ್ತೆ. ನಂತರ ಪಲ್ಲವರ ಕೈಯಲ್ಲಿ ಭಾರೀ ಸೋಲನ್ನು ಅನುಭವಿಸಿದಂತಹ ಕದಂಬರ ಕೃಷ್ಣವರ್ಮನನ್ನು ಬನವಾಸಿಗೆ ವಾಪಸ್ ಹಿಮ್ಮೆಟ್ಟಿಸ್ತಾರೆ. ಅದಾದಮೇಲೆ ಚಾಳುಕ್ಯರು ಆಳ್ವಿಕೆಯನ್ನು ನಡೆಸ್ತಾರೆ ಮತ್ತು ಈ ಪ್ರದೇಶವನ್ನು ನಿಯಂತ್ರಣಕ್ಕೆ ತರ್ತಾರೆ. ಈ ಪ್ರದೇಶವನ್ನು ಆಕ್ಸ್ ಆಕ್ರಮಿಸಿಕೊಂಡಂತಹ ಪಲ್ಲವರನ್ನು ಚಾಲುಕ್ಯರು ಸೋಲಿಸಿ ಅವರನ್ನು ದಕ್ಷಿಣಕ್ಕೆ ಬೆನ್ನಟ್ತಾರೆ. ಕೊನೆಯದಾಗಿ ಚಾಲುಕ್ಯರು ಕೂಡ ಇಲ್ಲಿ ದುರ್ಬಲಗೊಳ್ತಾರೆ ಮತ್ತು ಮರೆಯಾಗೋಗ್ತಾರೆ. ಕೊನೆಯದಾಗಿ ಪಾಂಡ್ಯರು ಈ ಪ್ರದೇಶದ ಉಸ್ತುವಾರಿಯನ್ನು ವಹಿಸ್ಕೊಳ್ತಾರೆ. ತ್ರಿಭುವನ್ ಮಲ್ಯ ಪಾಂಡ್ಯ ಮತ್ತು ವಿಜಯನಗರ ಪಾಂಡ್ಯ ದೇವರು ಮತ್ತು ವೀರ ಪಾಂಡ್ಯ ದೇವರು ಈ ಪ್ರದೇಶವನ್ನು ಆಳ್ತಾರೆ. ಉಚ್ಚಂಗಿ ದುರ್ಗ ಪಾಂಡ್ಯರ ರಾಜಧಾನಿಯಾಗಿರುತ್ತೆ ಮತ್ತು ಯಾದವ ಜನಾಂಗದವರೆಂದು ಮತ್ತು ಅವರ ರಾಜಧಾನಿಯನ್ನು ಕಾಂಚೀಪುರಂ ಎಂದು ಹೇಳ್ಕೊಳ್ತಾರೆ. ಇನ್ನು ಹನ್ನೆರಡನೇ ಶತಮಾನದಲ್ಲಿ ಪಾಂಡ್ಯರನ್ನು ಸೋಲಿಸುವ ಮೂಲಕ ಹೊಯ್ಸಳರು ಈ ಪ್ರದೇಶದ ಉಸ್ತುವಾರಿಯನ್ನು ವಹಿಸ್ಕೊಳ್ತಾರೆ. ರಾಜ ವಿಷ್ಣುವರ್ಧನನು ಅವರನ್ನು ಯುದ್ಧದಲ್ಲಿ ಸೋಲಿಸ್ತಾನೆ ಮತ್ತು ಅವನು ಆಯಕಟ್ಟಿನ ಉಚ್ಚಂಗಿ ದುರ್ಗ ಕೋಟೆಯ ಉಸ್ತುವಾರಿಯನ್ನು ಕೂಡ ವಹಿಸ್ತಾರೆ. ಹೊಯ್ಸಳರ ಪತನದ ನಂತರ ವಿಜಯನಗರದ ದೊರೆಗಳು ಕೊನೆಯದಾಗಿ ಪ್ರದೇಶವನ್ನು ಸ್ವಾಧೀನಪಡಿಸ್ಕೊಂಡು ಪ್ರಾಬಲ್ಯವನ್ನು ಸಾಧಿಸ್ತಾರೆ ಮತ್ತು ಆಡಳಿತ ಮಾಡಲು ನಾಯಕರಿಗೆ ನೀಡ್ತಾರೆ. ಹನುಮಪ್ಪ ನಾಯಕ ಮೊದಲು ಆಡಳಿತವನ್ನು ನಡೆಸ್ತಾರೆ. ನಂತರದಾಗಿ ತಿಮ್ಮಣ್ಣ ನಾಯಕ. ಈ ತಿಮ್ಮಣ್ಣ ನಾಯಕರನ್ನು ಧೈರ್ಯಶಾಲಿ ಮತ್ತು ಧೈರ್ಯಶಾಲಿ ಸೈನಿಕ ಅಂತ ಪರಿಗಣಿಸ್ತಾರೆ. ಅವರು ಒಮ್ಮೆ ಶತ್ರು ಶಿಬಿರಕ್ಕೆ ನುಸುಳಿದರು ಮತ್ತು ಜನರಲ್ ಕುದುರೆಯೊಂದಿಗೆ ಸವಾರಿಯನ್ನು ಮಾಡಿದರು ಮತ್ತು ವಿಜಯನಗರ ಚಕ್ರವರ್ತಿಯಿಂದ ಅವರಿಗೆ ತ್ವರಿತ ಮನ್ನಣೆಯನ್ನು ಕೂಡ ಗಳಿಸ್ಕೊಳ್ತಾರೆ. ಇನ್ನು ಗುಲ್ಬರ್ಗಾ ಸುಲ್ತಾನರ ವಿರುದ್ಧ ಸೈನ್ಯವನ್ನು ಮುನ್ನಡೆಸಲು ಅವರನ್ನು ಕೇಳಲಾಗುತ್ತೆ. ಅವರು ಬಹುಮನಿ ಸುಲ್ತಾನರನ್ನು ಸೋಲಿಸುವಲ್ಲಿ ಯಶಸ್ವಿಯಾಗ್ತಾರೆ. ಅವರ ಸಾಧನೆಯನ್ನು ಗುರುತಿಸಿ ಅವರಿಗೆ ಉಚ್ಚಂಗಿ ದುರ್ಗದ ಉಸ್ತುವಾರಿಯನ್ನು ನೀಡಲಾಗುತ್ತೆ. ಆದಾಗ್ಯೂ ಅವರು ವಿಜಯನಗರ ಸಾಮ್ರಾಜ್ಯದ ವೇಶ್ಯೆಯನ್ನು ಅಪಹರಿಸಿ ಚಕ್ರವರ್ತಿಯ ಕೋಪವನ್ನು ಕೆರಳಿಸ್ತಾರೆ.
ಅವರು ಮಿಯಕೊಂಡಕ್ಕೆ ಮತ್ತು ನಂತರ ಗುಂಟೂರಿನ ಕಾಡುಗಳಿಗೆ ತಪ್ಪಿಸಿಕೊಂಡು ಹೋಗ್ತಾರೆ. ಅಂತಿಮವಾಗಿ ರಂಗಪಟ್ಟಣದಲ್ಲಿ ಚಕ್ರವರ್ತಿಯ ಪಡೆಗಳಿಗೆ ಶರಣಾಗುವಂತೆ ಒತ್ತಾಯಿಸಲ್ಪಡ್ತಾರೆ ಮತ್ತು ಅವರ ದೇಶದ್ರೋಹಕ್ಕಾಗಿ ಚಿತ್ರದುರ್ಗದ ಕೋಟೆಯಲ್ಲಿ ಅವರನ್ನು ಬಂಧಿಸಲಾಗುತ್ತೆ. ಅವರ ಮಗ ಓಬಣ್ಣ ನಾಯಕನನ್ನು ಚಿತ್ರದುರ್ಗದಲ್ಲಿ ಸಿಂಹಾಸನಕ್ಕೆ ಪ್ರತಿಷ್ಠಾಪಿಸಲಾಯಿತು. ಸಾವಿರದ ಐದುನೂರ ಅರವತ್ತೈದರಲ್ಲಿ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಅವರು ಮಡಿಕೇರಿ ನಾಯಕ ಎಂಬ ಬಿರುದನ್ನು ಕೂಡ ಪಡೀತಾರೆ. ಅವರು ತಮ್ಮ ಸ್ವಾತಂತ್ರ್ಯವನ್ನು ಘೋಷಿಸಿಕೊಳ್ತಾರೆ ಮತ್ತು ನಂತರ ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ಕೋಟೆಯನ್ನು ಕೂಡ ನಿಮ್ ನಿರ್ಮಾಣವನ್ನು ಮಾಡ್ತಾರೆ. ಈ ಪ್ರದೇಶವು ಮರಾಠರು ಮತ್ತು ಹೈದರಾಲಿ ನಡುವೆ ಸ್ಯಾಂಡ್ವಿಚ್ ಆಗಿ ಹೋಗಿರುತ್ತೆ. ಇದನ್ನು ಮಾಡುವ ಮೂಲಕ ಉಚ್ಚಂಗಿ ದುರ್ಗದ ನಾಯಕರ ಆಳ್ವಿಕೆಯಲ್ಲಿ ನಿರಂತರ ಯುದ್ಧದ ಮೂಲಕ ಪಿವೋಟ್ ಅನ್ನು ರಚಿಸ್ತಾರೆ. ಕೆಲವು ನಾಯಕರು ಮರಾಠರ ಅಡಿಯಲ್ಲಿ ರಕ್ಷಣೆಯನ್ನು ಕೂಡ ಪಡೀತಾರೆ ಮತ್ತು ಶೀಘ್ರದಲ್ಲಿ ಪ್ರದೇಶವನ್ನು ಹೈದರಾಲಿ ವಶಪಡಿಸ್ಕೊಳ್ತಾರೆ. ಅದಾದ ನಂತರ ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರಿಂದ ಸೋಲಲ್ಪಟ್ಟಾಗ ಈ ಪ್ರಶ್ ಪ್ರದೇಶವನ್ನು ಟಿಪ್ಪು ಸುಲ್ತಾನ್ ವಹಿಸ್ಕೊಳ್ತಾರೆ. ಹಾಗಾಗಿ ಈ ಪ್ರದೇಶವನ್ನು ಪಲ್ಲವರು, ಕದಂಬರು, ಚಾಳುಕ್ಯರು ಮತ್ತು ಪಾಂಡ್ಯರು, ಹೊಯ್ಸಳರು, ಆಮೇಲೆ ವಿಜಯನಗರದ ದೊರೆಗಳು, ಇವರೆಲ್ಲ ದೊರೆಗಳ ಆದ ನಂತರದಲ್ಲಿ ಈ ಒಂದು ಇದನ್ನು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಅವರು ಇದನ್ನು ವಶಪಡಿಸ್ಕೊಳ್ತಾರೆ. ಇಷ್ಟು ರಾಜ ಮನೆತನಗಳು ಈ ಒಂದು ಉಚ್ಚಂಗಿ ದುರ್ಗವನ್ನು ಆಳ್ತಾರೆ. ಕೊನೆಯದಾಗಿ ಟಿಪ್ಪು ಸುಲ್ತಾನ್ ಈ ಪ್ರದೇಶವನ್ನು ವಶಪಡಿಸ್ಕೊಳ್ತಾರೆ. ಉಚ್ಚಂಗಿ ದುರ್ಗದ ಕೋಟೆಯ ಬಗ್ಗೆ ನಾವು ನೋಡೋದಾದರೆ, ಇದು ಭಾರೀ ಮಳೆ ಮತ್ತು ಮಾನವನ ಅತಿಕ್ರಮಣವು ಕೋಟೆಯ ಮೇಲೆ ಅನೇಕ ಹಾನಿಯನ್ನು ಉಂಟು ಮಾಡಿದೆ. ಇತ್ತೀಚೆಗೆ ಈ ಕೋಟೆ ಪ್ರದೇಶವನ್ನು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯು ಇದನ್ನು ಸ್ವಾಧೀನಪಡಿಸ್ಕೊಂಡಿದೆ. ಇನ್ನು ಉಚ್ಚಂಗಿ ದುರ್ಗ ಇದು ಭಾರತದ ಕರ್ನಾಟಕದ ರಾಜ್ಯದ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಒಂದು ಮುಖ್ಯವಾದ ಮತ್ತು ಪವಿತ್ರವಾದ ಐತಿಹಾಸಿಕ ಗ್ರಾಮ ಅಥವಾ ಪಟ್ಟಣ. ಇದು ಹರಪನಹಳ್ಳಿ ಮತ್ತು ದಾವಣಗೆರೆ ಎರಡೂ ಕಡೆಯಿಂದಲೂ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ರಾಜ್ಯ ಹೆದ್ದಾರಿ ಫಾರ್ಟಿ ಸೆವೆನ್ ಅಲ್ಲಿದೆ ಮತ್ತು ಇದು ಕರ್ನಾಟಕದ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅಡಿಯಲ್ಲಿ ಬರುತ್ತೆ. ಇನ್ನು ಕೊನೆಯದಾಗಿ ಸಿಂಪಲ್ಲಾಗಿ ಇಲ್ಲಿನ ಆಳ್ವಿಕೆ ಬಗ್ಗೆ ನಾವು ಹೇಳೋದಾದರೆ, ಉಚ್ಚಂಗಿ ದುರ್ಗ ಪಾಂಡ್ಯರ ರಾಜಧಾನಿಯಾಗಿತ್ತು. ಅವರು ಯಾದವ ಜನಾಂಗದಿಂದ ಬಂದಂಥವರು ಮತ್ತು ಅವರ ರಾಜಧಾನಿ ಕಾಂಚೀಪುರಂ ಎಂದು ಹೇಳ್ಕೊಳ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಪಾಂಡ್ಯರನ್ನು ಸೋಲಿಸುವ ಮೂಲಕ ಹೊಯ್ಸಳರು ಈ ಪ್ರದೇಶದ ಉಸ್ತುವಾರಿಯನ್ನು ವಹಿಸ್ಕೊಳ್ತಾರೆ. ರಾಜ ವಿಷ್ಣುವರ್ಧನ ಅವರನ್ನು ಯುದ್ಧದಲ್ಲಿ ಸೋಲಿಸಿ ಮತ್ತು ಆಯಕಟ್ಟಿನ ಉಚ್ಚಂಗಿ ದುರ್ಗದ ಕೋಟೆಯ ಉಸ್ತುವಾರಿಯನ್ನು ವಹಿಸ್ತಾರೆ.
ನೋಡಿದ್ದು ಉಚ್ಚಂಗಿ ದುರ್ಗದ ಕಂಪ್ಲೀಟ್ ಇತಿಹಾಸದ ಬಗ್ಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.